ಅರಟಾಳ ಕಲ್ಮೇಶ್ ಒಂದು ಭೇಟಿಗೆ ಇದ ನಾ ದೊಡ್ಡ ಹಾವದೀನಿ, ನಾ ಮಿಡಿನ ಹಾಗ್ರಾವ್ ಅದನಿ, ಬರೇ ಬೋರೇಡಕ್ ಬರ್ತೈತ್ ಕರೆ, ಇದನ್ನ ಆರಿಸಿ ಬುಟ್ಟ ಹಾಕೋ ಪುಂಗಿ ನಮ್ಮ ಮಧ್ಯಕ್ಕೆ ಅದಾವು.
ಹೌದು ಹೌದು.
ಗರಡ ಪಕ್ಷಿ ಗೌಡರ ಬಲಕ್ಕು ಎಂದು ಅಂಜಿಲ್ಲ ಇಂತ ಹಾವಿನ ಕುಲುಕು.
ಹೌದು.
ಮತ್ತ ಹಾಲು ಸುಗುರು ಹನುಮಂತ ಮಾಸ್ತರ್ನ ಬರ್ತಂಗತ್ ನಿಮ್ಗೆ ಗೊತ್ತೈತಿ. ದಿನ ಹಾಡುವ ಲೆಕ್ಕ ಇಲ್ಲಿ ಯಾರು ಮಾಡಕ್ ಹಚ್ಚಾರ ಅದನ್ನ ಬರೋಬ್ಬರಿ ಮಾಡು. ಆ ಪುಣ್ಯಾತ್ಮರ ತಾವೆಲ್ಲಾ ವಿಷಯಗಳನ್ನ ಆಲಿಸೇರೀಗ
ಆಲಿಶರಲ್ರಿಪ್ಪ.
ಬಹಳ ಚಂದ ನಮ್ಮ ಅರಟ್ಯಾಳ ಕಲ್ಮೇಶ್ ಮಾಸ್ತರು.
ಹೌದು.
ಯಾಕಂದ್ರ ಕಲ್ಮೇಶ್ ಮಾಸ್ತರ್ ಅಂದ್ರ ಅರಬಟ್ಟು ಮಾಡೋ ಕಲಾವಂತ,
ಅರ್ಬಟ್ಟೆ
ಮಿರಿ ಮಿಡಿ ನಾಗರಾವ್ ಬರೇ ಅರಬಟ್ಟು ಏನ್ ಹಿಂದೆ ಎಲ್ಲಿ ಪೊಕ್ಕಲ್ ಪಂಡ್ರಾಪುರಿ.
ಮೂರ್ ಹಿಡಿ.
ಯಾಕಂದ್ರ ಅರಟ್ಯಾಳ ಕಲ್ಮೇಶ್ ಒಂದ್ ಭೇಟಿಗೆ ಇದ ನಾ ದೊಡ್ಡ ಹಾವದೀನಿ, ನಾ ಮಿಡಿನ ಹಾಗ್ರಾವ್ ಅದನಿ, ಬರೇ ಬೋರೇಡಕ್ ಬರ್ತೈತ್ ಕರೆ, ಇದನ್ನ ಆರಿಸಿ ಬುಟ್ಟ ಹಾಕೋ ಪುಂಗಿ ನಮ್ಮ ಮಧ್ಯಕ್ಕೆ ಅದಾವು.
ಹೌದು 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 ಹೌದು.
ಯಾಕ ಇದು ರಾಯಬಾಗ ತಾಲೂಕದ.
ಆಹಾ,
ಅದಕ್ಕೆ ಹೇಳ್ಯಾರಲ್ಲ ಒಂದು ಮಾತ,
ಏನತ್ರಿ?
ಬೆಳಗಾವ ಜಿಲ್ಲಾ ಹಾಲಸಿರಗೂರ, ರಾಯಬಾಗ ತಾಲೂಕ ಹಾಲಸಿರಗೂರ ಬಹಳ ಕಡಕು, ಅಲ್ಲಿ ಐತಿ ಹಾಲ ಸಿದ್ದನ ಬೆಳಕು,
ಹೌದ್ ಹೌದು ಹೌದು.
ಗರಡ ಪಕ್ಷಿ ಗೌಡರ ಬಲಕ್ಕು,
ಆಹಾ,
ಗರಡ ಪಕ್ಷಿ ಗೌಡರ ಬಲಕ್ಕು ಎಂದು ಅಂಜಿಲ್ಲ ಇಂತ ಹಾವಿನ ಕುಲುಕು.
ಹೌದು ಹೌದು ಹೌದು.
ಯಾಕಂದ್ರ ಕಲ್ಮೇಶ್ ಮಾಸ್ತರ್ ಅತ್ತಾನ, ಆ ನೀವು ಮಾಸ್ತರ್ ಅದರಿ, ನಿಮಗ ಶಾನೆ ಅನ್ಬೇಕು,
ಏನತ್ರಿ? ಉತ್ತರ.
ಏನ ಹುಚ್ಚ ಅನ್ಬೇಕು.
ಹೌದು
ಕಲ್ಮೇಶ್ ಮಾಸ್ತರ್ ಅವರ ಹುಚ್ಚರ ಅನ್ಬೇಕಾಗ್ಯದ ಅಂದ್ರ ಈ ಶಿಕ್ಷಕರನ್ನು ಪಟ್ಟಕ್ಕೆ ಬರ್ತಿಲ್ಲಾಗಿದ್ವು.
ಹೌದು ಹೌದು
ಯಾಕ ಇಪ್ಪತ್ ಹತ್ತೊಂಬತ್ತು ವರ್ಷ ಆತು ಈ ಶಿಕ್ಷಕ ವೃತ್ತಿ ಒಳಗ ಸಾವಿರಾರು ಮಕ್ಕಳಿಗೆ ಕಲಿಸ್ಬೇಕಾದ್ರ ಎಲ್ಲನ್ನ ಹದಿನೆಂಟು ಜಾತಿ ಪಂಗಡಿ ಮಕ್ಕಳೆಲ್ಲ ಬಂದು ಶಿಕ್ಷಕರ ಬಲ್ಯ ವಿದ್ಯಾಭ್ಯಾಸ ಪಡಿತಾವು.
ಹೌದು. ಹೌದ್ರಿ ಸರ. ಹಲೋ ಹಲೋ. ಹೌದ್ ಹೌದ್ರಿ ಸರ.
ಅಂತ ವಿದ್ಯಾಭ್ಯಾಸ ಪಡಿತಕ್ಕಂಥ ಮಕ್ಕಳಿಗೆ ಯಾವುದೇ ಜಾತಿ ಭೇದ ಇಲ್ಲದ
ಹೌದ್
ಏನು ಬೋಧನೆ ಮಾಡ್ತಾರಲ್ಲ ಅವರಿಗೆ ಗುರು ಅಂತಾರು.
ಹೌದ್ ಹೌದ್ರಿ.
ಗು ಅಂತಂದ್ರ ಅಜ್ಞಾನ, ರು ಅಂತಂದ್ರ ಜ್ಞಾನ. ಅಜ್ಞಾನ ಅಂಧಕಾರ ಹೋಗಲಾಡಿಸಿ ನಿಜವಾದ ಜ್ಞಾನ ಯಾವ ಬಿತ್ತತ್ತಲ್ಲ ಅವನಿಗೆ ಗುರು ಅಂತಾರು.
ಹೌದ್ ಹೌದ್ ಹೌದ್ರಿಪ್ಪ.
ಅದಕ್ಕ ಕಲ್ಮೇಶ್ ಮಾಸ್ತರ್ ಒಂದು ಮಾತು ಹೇಳಿದ್ರು, ತಮಗೆಲ್ಲ ಗೊತ್ತೈತಿ.
ಸಿದ್ಧರದ ಏನು ಬೆಳೆಸಿರಿ ಸರ್ ನೀವು ಆ ತರ?
ಸರ, ಸಿದ್ಧರು ನೀವು ಏನು ಬೆಳೆಸ್ರಿ, ಏನು ಮಾತಾಡ್ರಿ ನೋಡ್ರಿ.
ಹೌದು ಹೌದು
ಕೈಲಾಸದೊಳಗೆ ಸಪ್ತ ಗಜದ ಲಿಪಿ
ಹೌದ್.
ಯಾರಿಗೂ ಓದಕ್ಕಾಗ್ಲಿಲ್ಲ. ಅದನ್ನ ಅಮೋಘ ಸಿದ್ಧ ಮುತ್ಯ ಓದಿ ಹೇಳಿ ಅವಾಗ ಅಗಮವನ್ನು ಓದಿದಕ್ಕಾಗಿ ಅಮೋಘ ಸಿದ್ಧ ಅನ್ಸ್ಕೊಂಡ, ಬುದ್ಧಿ ನೋಡಿ ಸಿದ್ಧ ಅನ್ಸ್ಕೊಂಡಂತ ಮಾತು ಹೇಳಿದ್ದೆ.
ಇದು ಇದು ಸಿದ್ಧರ್ದು ಏನು ಶರಣರ್ದು?
ಅಲ್ಲ, ಕಲ್ಮೇಶ್ ಮಾಸ್ತರ್ಗೆ ಹೆಂಗಾಗತ್ತ ಗೊತ್ತೇನ?
ಹೆಂಗಾಗತೈತ್ರಿ?
ಆ ಬಹಳ ದಿವಸಕ್ಕೆ ಗಂಡ ಹೆಂಡತಿ ಕೂಡಿ ಒಂದು ಅಪ್ಪಪುರ ಮಗನ ಹಡ್ದಿರತ್ತ.
ಏನೋ ಬಹಳ ವರ್ಷ ಆದ್ಮೇಲೆ ಒಂದು ಮಗು ಹುಟ್ಟಿತ್ತು.
ಮಗು ಹುಟ್ಟಿತ್ತು, ಅಪ್ಪಪುರ ಮಗನ ಹಡ್ದಿರಲ್ಲ ನಾ.
ಹೌದ್.
ಮಗು ಏನ್ ಮಾಡ್ತಿತ್ತಂದ್ರ
ಏನ್ ಮಾಡ್ತಿತ್ರಿ?
ಆ ಅಪ್ಪಗ ಅವ್ವ ಆತಿತ್ತು, ಅಪ್ಪಗ ಅವ್ಗ ಅಪ್ಪ ಆತಿತ್ತು.
ಅಂದ್ರ ಅನ್ವತಕತ್ ಹೇಳಿ
ಅಪ್ಪಗ ಅವ್ವ ಆತಿತ್ತು, ಅವ್ಗ ಅಪ್ಪ ಆತಿತ್ತು. ಬಹಳ ದಿವ್ಸಕ್ಕೆ ಹುಟ್ಟೈತಿ ಅಪ್ಪಪುರ ಮಗ ಅಂದ್ರ ಅನವತ್ತ ಕತ್ತಲೆ ಬಿಟ್ಟು ಬಿಟ್ರು.
ತಂದೆ ತಾಯಿಗಳು.
ತಂದೆ ತಾಯಿಗಳು ಬಿಟ್ಟು ಬಿಟ್ಟು ಒಂದು ದಿವಸ ನಮ್ಮ ಗೌಡ್ರ ಅಂತವ್ರು ಮನೆಗೆ ಬಂದ್ರು.
ಹೌದು, ಎಲ್ಲಿಗೆ ನೋಡ್ತಮ್ಮೆ ನಿಮ್ಮಪ್ಪ?
ಎಲ್ಲಿ ಹೋಗ್ಯಾನ ನಿಮ್ಮ ಅಪ್ಪ ಅಂತ ಕೇಳು.
ಹೌದ್.
ಅವಾಗ ಹುಡುಗ ಏನ್ ಹೇಳ್ಬೇಕು?
ಏನಂತ ಹೇಳ್ತಾನ ನಿಮ್ಮಪ್ಪ? ಏನ್ ಮಾಡತ್ತಾನ ಅಂತ ಕೇಳ್ಕೊಡಿ.
ನಿಮ್ಮ ಅಪ್ಪ ಏನ್ ಮಾಡತ್ತಾನ ಅಂತ ಕೇಳ್ಪಟ್ಟಿಗೆ, ನಮ್ಮ ಅಪ್ಪ ರೊಟ್ಟಿ ಮಾಡತ್ತಾನ್ರಿ ಅನ್ನೋ.
ಹೌದು ಹೌದು
ಅಲ್ಲ ಇವನ ಅನ್ನೋ ಗೌಡ್ರ ಅಂದ್ರು, ಇವ್ರ ಅಪ್ಪ ರೊಟ್ಟಿ ಕೂತಾನ ಅಂದ್ರು ಅವ್ರು.
ಹೌದು.
ಗೌಡ ಅಂತಾರ, ನಿಮ್ಮ ಅಪ್ಪ ರೊಟ್ಟಿ ಮಾಡತ್ತಾರ, ಮತ್ತೆ ನಿಮ್ಮ ಅವ್ವ ಏನ್ ಮಾಡತ್ತಾಳು ಅಂದ್ರು.
ಹುಡುಗ ಏನ್ ಹೇಳ್ತಾನ್ರಿ?
ಹುಡುಗತ್ತಾನ, ನಮ್ಮ ಅವ್ವ ದಾಡಿ ಮಾಡ್ಕೊತಾಳ್ರಿ ಅಂದ್ರು.
ಹೌದು ಹೌದು.
ಕಲ್ಮೇಶ್ ಮಾಸ್ತರ ಹಿಂಗ ಮಾತಾಡಬೇಡ್ರಿ.
ಏ
ಜಗತ್ತಿನೊಳಗ ನಲವತ್ತು ವರ್ಷ ಆಡಿನತ್ರಿ, ತಲೆಯಾನ ಕೂದ್ಲು ಬೆಳಗದು ನಿಮ್ಮ.
ಆ ವಯಸ್ಸಿಗೆ ಆಗಿಲ್ರಿ, ಬಿಸಿಲಿಗೆ ಯಾವ.
ಹ ಏಯ್ ಬಿಸಿಲಲ್ಲ, ಅನುಭವ ನೋಡ್ರಿ. ಯಾಕಂದ್ರ ತಿಳಿದವ್ರ ಅದರಿ, ಶಾನ್ಯಾರ ಅದರಿ ಅಂತ ಹೇಳಿ ಒಂದು ಮಾತು ಹೇಳ್ತನು.
ಹೌದ್
ಈ ಮಾತು ಕಲ್ಮೇಶ್ ಮಾಸ್ತರ ನೀ ಸುಳ್ಳು ಅಂತೇಳಿ ಮುರಿದು ಮಾತಾಡಿದಂದ್ರ ನಿನಗೆ ಶರಣಾಗಿ ಹೋಗ್ತಾನ. ಮತ್ತನ
ಹೌದು ಹೌದು.
ನಾನು ಒಂದು ದೃಷ್ಟಾಂತ ಕೊಟ್ಟಿದ್ದೆ ಸತ್ಯ ಸಿದ್ಧರದು.
ಏನತ್ರಿ?
ಏನು ಮೂರು ಮಾತು ಮೂರು ದೃಷ್ಟಾಂತ ನಾ ಕೊಟ್ಟಿದ್ದೆ. ಏನು ಮಾತಾಡಿದ್ದೆ ಅಂತಂದ್ರ, ಕಲಶೆಟ್ಟಿ ಮಲಶೆಟ್ಟಿ ಮುತ್ತು ಬಂಗಾರ ಬೆಳ್ಳಿ ಬಂಗಾರ ತುಂಬಿಕೊಂಡು ನಾವಿನ್ಯಾಗ ಹೋಗ್ತಿದ್ರು.
ಹೌದ್
ಅಂತ ಸಮಯದೊಳಗ ಮಾಧುಲಿಂಗ ನಾನು ಒಬ್ಬ ಬರ್ತಾನಂದ.
ಹೌದ್
ಜಾಗಿಲ್ಲ ಅಂತ ಹೇಳಿ ಕಾಲಕ್ಕಾಗಿ ಆ ಏನದ ಅಂತ ಕೇಳ್ಪಡಿ, ನಾವು ದೊಣ್ಣೆ ಪತ್ರ ತುಂಬಿದ್ವಿ, ಜಾಗಿಲ್ಲ ಅಂದ್ರು. ಆ ನೀವು ದೊಣ್ಣೆ ಪತ್ರ ಅಂದ್ರೆ ಹಂಗೆ ಆಗಲಿ ಅಂತೇಳಿ ಮಾಧುಲಿಂಗ ಅಂದ. ದೊಣ್ಣೆ ಪತ್ರೊಳಿ ಅದು ಅವ್ರು ಕರ್ಕೊಂಡು ಹೋಗ್ಲಿಕ್ಕಾಗಿ ಪವಾಡ ಏನು ಮಾಡಿದ ಮಾಧುಲಿಂಗ?
ಹೌದ್. ಏನ್ ಪವಾಡ ಆಯ್ತು?
ಅದೇ ಭೀಮಾ ನದಿ ದಂಡಿ ಮ್ಯಾಲ ತುಂಬಿದ ಹೊಳೆಯಾಗ ಹೆಗಲ ಮ್ಯಾಗಿನ ಕಂಬಳಿ ತೆಗೆದು ಹಾಸಿ ಅದರ ಮ್ಯಾಲ ಕುಂತ ದಡ ಸೇರ್ಯಾನು
ಮಾಧುಲಿಂಗ.
ಮಾಧುಲಿಂಗ. ಇದು ಸತ್ಯ ಸಿದ್ಧರು ಮಾಡಿದ ಪವಾಡ ಅಂತ ಹೇಳಿ ನಾನು.
ಹೌದು ಹೌದು.
ಹೋಗಿ ಹೆಚ್ಚುಕಡೆ ಕಲ್ಸಟ್ಟಿ ಮಲ್ಸಟ್ಟಿ ಚೀಲ ನೋಡ್ತಾರು ದೊಣ್ಣೆ ಪತ್ರೋಳಿ ಅದಕ್ಕಾಗಿ ಯಪ್ಪ ಮಾಧುಲಿಂಗ, ನಾವು ನಿನಗೆ ಸುಳ್ಳು ಹೇಳಿ ತಪ್ಪಾಗ್ಯದ ಅಂತೇಳಿ ಶರಣ ಪಾದಿಗೆ ಬಿದ್ದಾರ.
ಓ
ಹೊಳ್ಳಿ ಮತ್ತ ಮುತ್ತು ರತ್ನ ಬೆಳ್ಳಿ ಬಂಗಾರ ಮಾಡಿ ಕೊಟ್ಟಾನ ಅಂತ ಹೇಳಿನಿ.
ಹೌದು ಹೌದು.
ಇಂಥವು ಸತ್ಯ ಸಿದ್ಧರು ಮಾಡಿ ಕೀರ್ತಿ ಉಳಿಸ್ಯಾರ ಅಂತೇಳಿ ಮಾತಾಡಿ.
ಎಲ್ಲಿ ಸಿದ್ರ ಪವಾಡ ಹೇಳಿರಿ ಏತರ ಅವರು?
ಯಾಕಂದ್ರ ಅರ್ಧೊಟ್ಟು ಗಂಟೆ ಮಾತಾಡಬೇಡ್ರಿ ಕಲ್ಮೇಶ್ ಮಾಸ್ತರ್ ಅವ್ರ.
ಹೌದ್.
ಜಗತ್ತಿನೊಳಗೆ ಎಷ್ಟೋ ಮಂದಿ ಜೋಡಿ ನೀವು ಹಾಡ್ಯಾರಿ, ನಾವು ಹಾಡ್ಯಾವು.
ಹೌದ್.
ಮತ್ತ ಹಾಲು ಸುರುಗುರು ಹನುಮಂತ ಮಾಸ್ತರ್ನ ಬರ್ತಂಗತ್ ನಿಮ್ಗೆ ಗೊತ್ತೈತಿ.
ಗುರ್ತದರಿಪ್ಪ, ಗುರ್ತದ.
ಹಾ, ಬಾಳ ಎಚ್ಚರಲೆ ಮಾತಾಡ್ರಿ. ಯಾಕಂದ್ರ ಇವತ್ತ ನೀವು ಸಿದ್ಧರ ವಿಷಯ ನಾ ಮಾತಾಡತ್ತಾನೆ, ಶರಣರ ವಿಷಯ ನೀವು ಮಾತಾಡ್ತಾರಂದ್ರ ಏನು ಚಂದ ಕತೆ ಹೇಳಿ ನೋಡ್ಬೇಕ್ರಿ.
ಹಾ, ಒಂದ್ ಹೇಳಿದ್ರಿಪ್ಪ ಶರಣದು.
ಹಾ, ಒಂದು ಅದು ಏನು ತಿಣಿಕ್ಯಾಡಿ ಜಿಗದ್ಯಾಡಿ.
ಹೌದ್.
ಯಾಕಂದ್ರ ಮಾತು ಮಾತಾಡಿದ್ರ ನಾಲ್ಕು ಮಂದಿ ತಲೆ ಹೌದ್ ಅಂದಿರ್ಬೇಕು.
ಹೌದ್.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಕಳ್ಳರ ಸುಳ್ಳರ ಗೆಳತನ ಮಾಡಬೇಡರು, ಮಳ್ಳರ ಮಾತು ಕೇಳಿ ಮಣಿತನ ಹೊಡಿಬ್ಯಾಡರು, ಅರ್ಥ ನಡೆಯದವ ಅನುಭವ ನುಡಿಬ್ಯಾಡರು, ಒಳಗ್ ಹೊಲಸಿಟ್ಟು ಮ್ಯಾಲ ತೊಳಿಬ್ಯಾಡ್ರಿ.
ಏನಂತ್ರಿ? ಹೌದು ಹೌದು. ಒಳಗೊಲ ಸೆಟ್ಟು ಮ್ಯಾಲ ತೊಳೆದ್ರಿ.
ನಾವು ಬಲ ಅಂತೇಳಿ ನೀವು ಒಳಗ್ ಹೊಲಸಿಟ್ಟುಕೊಂಡು ನೀವೇ ಅವ್ರೊಂದ್ ಮಾತಂದ್ರು, ನಾ ನಿನ್ನೆ ಹಾಡೀನಿ, ಮೊನ್ನೆ ಹಾಡೀನಿ, ನಿನ್ನೆ ರಾತ್ರಿ ಕಲ್ಮೇಶ್ ಮಾಸ್ತರ ಎತ್ತು ಗಳಿಸ್ರು ಬಿಟ್ಟೆ ಹೋಗುದದ, ನಿನಗೆ ಎತ್ತ ಇರ್ತೈತೆ ಅಟ್ಟು ಮಾಡುದದ.
ಏನಂತ್ರಿ? ಹೌದ್ ಹೌದ್. ಹೌದು ಹೌದು.
ಯಾಕ ಭಗವಂತ ನನಗೆ ನೌಕರಿ ಕೊಟ್ಟಾನ, ಮೊನ್ನೆ ಸಿರಾರೋಡ್ ಹಾಡೀನಿ, ನಿನ್ನೆ ಹಗಲಿ ಚತ್ತಾಡೀನಿ, ಇವತ್ತು ಇಲ್ಲಿ ಇತ್ತು ನಂದು ಅಫ್ಜಲ್ಪುರ ತಾಲೂಕ ಉಡುಚೇನ್ ಅಂತಕ್ಕಂಥ ಕಾರ್ಯಕ್ರಮ ಬಂದಿತ್ತು ನಿನ್ ರಾತ್ರಿಗೆ.
ಹೌದು.
ನಾನು ಗುಲ್ಬರ್ಗಾ ಜಿಲ್ಲಾದಿಂದ ಎರಡು ನೂರ ಎಪ್ಪತ್ತು ಕಿಲೋಮೀಟರ್ ಹೋಗುದ, ಎರಡು ನೂರ ಎಪ್ಪತ್ತು ಕಿಲೋಮೀಟರ್ ಬರುದ, ಈ ಕಾರ್ಯಕ್ರಮಕ್ಕೆ ಟಚ್ ಆಗಂಗಿಲ್ಲ ಅಂತೇಳಿ ನಾನು ಕಾರ್ಯಕ್ರಮ ಹಿಡಿದಿಲ್ಲ.
ಹೌದು ಹೌದು.
ನಾನು ಮನ್ಯಾಗರೆ ಮಕ್ಕೋಲಿ, ಏನಾರೇ ಮಕ್ಕೋಲಿ, ನೀ ದಿನ ಹಾಡುವ ಲೆಕ್ಕ ಇಲ್ಲಿ ಯಾರು ಮಾಡಕ್ ಹಚ್ಚಾರ ಅದನ್ನ ಬರೋಬ್ಬರಿ ಮಾಡೋದು.
ಹೌದು ಹೌದು.
ಅದಕ್ಕೆ ಹೇಳ್ಯಾರ, ಅರ್ಥ ನಡೆಯದವ ಅನುಭವ ನುಡಿಬಾರದು, ಒಳಗೆ ಹೊಲಸಿಟ್ಟು ಮ್ಯಾಲ ತೊಳೆಯಬಾರದು.
ಹೌದು.
ಅದಕ್ಕೆ ಹೇಳ್ಯಾರ ಕಲ್ಮೇಶ್ ಮಾಸ್ತರ, ಎಮ್ಮೆ ಡುಬ್ಬಕ್ಕ ಜೂನ ಹೊತ್ತಂಗಿಲ್ಲ, ಎತ್ತಿನ ಕೊಳ್ಳ ಗುದ್ದಿ ಕಟ್ಟಂಗಿಲ್ಲ.
ಹೊಚ್ಚಾರ ಅವ್ರೀಗ.
ಹಾ.
ಹೊಚ್ಚಾರ, ಅದಕ್ಕ ಮಳಿ ಹೆಚ್ಚಾಗೈತೆ.